ಗೃಹಲಕ್ಷ್ಮಿ ಹಣದಲ್ಲಿ ರಸ್ತೆ ಪಕ್ಕದಲ್ಲಿ ಬೆಳೆದಿರುವಂತಹ ಮುಳ್ಳು ಕಂಟಿ ಸ್ವಚ್ಛಗೊಳಿಸಿದ ರೈತ ಮಹಿಳೆ ಸವಿತಾ ನಾಗರಡ್ಡಿ. ಕೊಪ್ಪಳದ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರಕ್ಕೆ ಬರುವ ಯರೇಹಂಚಿನಾಳದಿಂದ ಕೋಟುಮಚಗಿ ಗ್ರಾಮಕ್ಕೆ ಹೋಗುವ ಈ ರಸ್ತೆ ನಾಲ್ಕು ಕಿಲೋಮೀಟರ್ ರಸ್ತೆಯಲ್ಲಿ ಬೆಳೆದು ನಿಂತಿರುವಂತಹ ಮುಳ್ಳು ಕಂಟಿಯನ್ನ ಯಾರ ಸಹಾಯವೂ ಇಲ್ಲದೆ ಸವಿತಾ ಗಂಡ ಉಮೇಶ್ ನಾಗರಡ್ಡಿ ಅವರಿಗೆ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಹಣ ಎರಡು ಸಾವಿರ ರೂಪಾಯಿ ಬಂದಿರುವಂತಹ ಅವರ ಸ್ವತಃ ಹಣದಲ್ಲಿ ಈ ರಸ್ತೆಯ ಮುಳ್ಳು ಕಂಟಿಯನ್ನ ಜೆಸಿಬಿಯಿಂದ ಸ್ವಚ್ಛಗೊಳಿಸಿದ್ದಾರೆ. ಇಪ್ಪತ್ತೆರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಬಂದಿರುವಂತಹ ಹಣದಲ್ಲಿ ಎಲ್ಲಿವರೆಗೆ ಆಗುತ್ತದೆ ಅಲ್ಲಿವರೆಗೂ ನಾನು ಈ ರಸ್ತೆ ಬದಿಯಲ್ಲಿ ಇರುವಂತಹ ಮುಳ್ಳು ಕಂಟಿಯನ್ನ ಜೆಸಿಬಿಯಿಂದ ಸ್ವಚ್ಛಗೊಳಿಸುತ್ತೇನೆ ಅಂತ ರೈತ ಮಹಿಳೆ ಸವಿತಾ ಗಂಡ ಉಮೇಶ್ ನಾಗರಡ್ಡಿ ಅವರು ಹೇಳಿದರು. ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಎಲ್ಲ ರಸ್ತೆ ಅಭಿವೃದ್ಧಿಯಾಗಿದೆ ಅಂತ ಸಿಎಂ ಹಾರ್ದಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಮಾಧ್ಯಮದಲ್ಲಿ ಹೇಳ್ತಾರೆ. ಇಲ್ಲಿ ಯರೇಹಂಚಿನಾಳದಿಂದ ಕೋಟುಮಚಗಿ ಹೋಗುವ ರಸ್ತೆಗೆ ಮನವಿ ಸಲ್ಲಿಸಿದ್ರು ಕೂಡ ಈ ರಸ್ತೆ ಅಭಿವೃದ್ಧಿಪಡಿಸಿಲ್ಲ. ಈ ವೇಳೆಯಲ್ಲಿ ರಾಯರೆಡ್ಡಿ ಅವರು ಈ ರಸ್ತೆ ಅಭಿವೃದ್ಧಿ ಮಾಡಿಲ್ಲ ಅನ್ನೋದಕ್ಕೆ ಇಲ್ಲಿದೆ ನೋಡಿ ಸಾಕ್ಷಿ. ಇನ್ನಾದರೂ ಈ ರಸ್ತೆಗೆ ಡಾಂಬರೀಕರಣ, ಹಳ್ಳಕ್ಕೆ ಸೇತುವೆ ನಿರ್ಮಾಣ ಮಾಡಿಕೊಡಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರವರು ಆಗ್ರಹಿಸಿದರು. ಇಲ್ಲಿಯ ರಸ್ತೆ ಡಾಂಬರೀಕರಣ ಮಾಡೋಕೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಡಾಂಬರ ಡಾಂಬರ್ ಕಿತ್ತು ಗುಂಡಿಗಳು ಬಿದ್ದಿವೆ. ರಸ್ತೆ ಪಕ್ಕದಲ್ಲಿ ಮುಳ್ಳು ಕಂಟಿಗಳು ಬೆಳೆದು ನಿಂತಿವೆ. ಮುಳ್ಳು ಕಂಟಿಗಳಿಂದ ವಾಹನ ಸಂಚಾರಕ್ಕೆ ಅಡೆತಡೆ ಉಂಟಾಗುತ್ತಿದೆ. ಈ ರಸ್ತೆ ದುರಸ್ತಿ ಮಾಡಬೇಕು ಅಂತ ಸಿಎಂ ಹಾರ್ದಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರಿಗೆ ರೈತ ಸಂಘದಿಂದ ಮನವಿಯನ್ನ ಸಲ್ಲಿಸಿದ್ರು ಕೂಡ ಏನು ಪ್ರಯೋಜನ ಆಗದೇ ಇರುವ ಕಾರಣ ಗೃಹಲಕ್ಷ್ಮಿ ಹಣದಲ್ಲಿ ಈ ರಸ್ತೆಯಲ್ಲಿ ಬೆಳೆದು ನಿಂತಿರುವಂತಹ ಮುಳ್ಳು ಕಂಟಿಯನ್ನ ಸ್ವಚ್ಛಗೊಳಿಸಲು ಸವಿತಾ ಗಂಡ ಉಮೇಶ್ ನಾಗರೆಡ್ಡಿ ಅವರು ಮುಂದಾಗಿದ್ದಾರೆ. ಗೃಹಲಕ್ಷ್ಮಿ ಹಣದಲ್ಲಿ ವೈಯಕ್ತಿಕವಾಗಿ ಕೊಳವೆ ಬಾವಿ, ಅಂಗಡಿ, ಬಂಗಾರ, ಬೆಳ್ಳಿ ಏನೆಲ್ಲ ತೆಗೆದುಕೊಂಡಿದ್ದಾರೆ. ಸವಿತಾ ನಾಗರೆಡ್ಡಿ ಅವರು ಸಾರ್ವಜನಿಕರಿಗೆ ಒಳ್ಳೆಯದಾಗಲಿ ಅಂತ ರಸ್ತೆ ಸ್ವಚ್ಛಗೊಳಿಸಿದ್ದು ಇದೇ ಮೊದಲ ಬಾರಿಗೆ ನೋಡಬೇಕಾಗಿದೆ ಅಂತ ಈ ಕುಟುಂಬಕ್ಕೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಹಾಗೂ ರೇಣುಕಾ ಗಡಾದರ್ ಅವರು ಅಭಿನಂದನೆಯನ್ನ ಸಲ್ಲಿಸಿದ್ರು. ವರದಿ ಪಂಚಯ್ಯ.
ಇದು ಸಾರ್ವಜನಿಕ ರಸ್ತೆ ಆಗಿರೋದ್ರಿಂದ ನಾನು ರೈತ ಮಹಿಳೆಯಾಗಿ ಈ ದಿನನಿತ್ಯ ಇಲ್ಲೇ ಓಡಾಡೋದ್ರಿಂದ ಪ್ರತಿಯೊಬ್ಬರು ರೈತರಿಗೆ ಇದು ಪ್ರಾಣದ ಕೈಯಲ್ಲಿ ಪ್ರಾಣ ಇಟ್ಕೊಂಡು ಅಡ್ಡಾಡುವಂತ ಇದು ಸನ್ನಿವೇಶ ಐತಿ ಇಲ್ಲಿ. ಆಕ್ಸಿಡೆಂಟ್ಗಳು ಮತ್ತು ಕೂರಿಗಳು ಹೋಗ್ತಾ ಇಲ್ಲ, ತಾಡ್ಪಲ್ಗಳು ಮಾಲ್ಗಳು ತಗೊಂಡ್ ಬರ್ತಾ ಬರಕ್ ಆಗ್ತಿಲ್ಲ, ಬೆಳೆದಂತ ಬೆಳೆಗಳನ್ನ ಊರಾಗ ಒಯ್ಯಕ್ ಆಗ್ತಿಲ್ಲ. ಕಂಟಿ ತುಂಬಾ ಬೆಳೆದಿರೋದ್ರಿಂದ ಭಯಾನಕವಾಗಿ ಗಾಡಿಗಳು ಇದ್ರಿಗೆ ಬಂದ್ರೆ ಕಾಣ್ತಾ ಇಲ್ಲ. ಅದ್ರಗೋಸ್ಕರ ನಾನು ಪ್ರತಿಯೊಬ್ರು ಗೃಹಲಕ್ಷ್ಮಿ ಯೋಜನೆನ ಎತ್ತು ತಗೊಂಡು ಬೋರ್ ಹಾಕಿಸಿ ಫ್ರಿಡ್ಜ್ ಏನೇನೇ ತಗೊಂಡು ಬಳಕೆ ಮಾಡಿದ್ದಾರೆ ಇವತ್ತಿನ ಕರ್ನಾಟಕ ರಾಜ್ಯದಲ್ಲಿ ಹೆಣ್ಮಕ್ಳು. ನಾನು ಕೂಡ ಒಂದು ಸಾರ್ವಜನಿಕವಾಗಿ ನನಗೆ ಕೊಟ್ಟಂತ ಗೃಹಲಕ್ಷ್ಮಿ ಯೋಜನೆ ದುಡ್ಡನ್ನ ಸಾರ್ವಜನಿಕವಾಗಿ ರೈತರಿಗಾಗಿ ಆ, ಇದೊಂದು ರಸ್ತೆ ಕಂಟಿ ತೆಗೆಯುವಂತ ಕಾರ್ಯಕ್ಕೆ ನಾನು ಉಪಯೋಗ ಮಾಡ್ತಾ ಇದ್ದೀನಿ ಸ್ವಂತ.
ನೀವೇನು ಸ್ವಂತ ಏನು ಮತ್ತೆ ಬೇರೆ ಯಾರ್ದು ಹಾಕ್ಯಂಡ್ರಿ?
ಬೇರೆ ಯಾರು ಇಲ್ಲ, ನಾನೇ ಸ್ವಂತ ಆ ದುಡ್ಡನ್ನು ತಗೊಂಡು ಇದನ್ನ ಖರ್ಚು ಮಾಡಿ ಇದನ್ ಮಾಡ್ತಾ ಇದ್ದೀನಿ. ಎಷ್ಟೇ ಮನವಿ ಕೊಟ್ರು ಕೂಡ ಇದನ್ನ ಗೌರ್ಮೆಂಟ್ ದಿಂದ ಕೆಲಸ ಮಾಡ್ತಾ ಇಲ್ಲ. ಅದಕ್ಕಾಗಿ ನಾನೇ ಸ್ವಂತ ಖರ್ಚಿನಿಂದ ರೈತರಿಗಾಗಿ ಸಾರ್ವಜನಿಕ ಸಾರ್ವಜನಿಕರಿಗಾಗಿ ಈ ರಸ್ತೆಯಲ್ಲಿ ಬಂದಂತ ಮುಳ್ಳುಗಳನ್ನ ತೆಗಿಸ್ತಾ ಇದ್ದೀನಿ.
ಇದು ಎಲ್ಲಿ ತಾನೇ ಸರ್?
ನನ್ ಕಡೆ ಅಮೌಂಟ್ ಎಷ್ಟು ಕೂಡಿ ಇಟ್ಟಿದೀವೋ ಗೃಹಲಕ್ಷ್ಮಿ ಹಣನ ಅಷ್ಟನ್ನು ಇದಕ್ಕೆ ಖರ್ಚು ಮಾಡ್ತಾ ಇದ್ದೀನಿ.
ಎಷ್ಟು ಏನಿರ್ತೈತೆ ಅಷ್ಟು ಅಂದ್ರೆ ಎಲ್ಲಿವರೆಗೆ ಆಗುತ್ತೆ ಅಷ್ಟು.
ಹ್ಮ್ ಹಾ ಎಲ್ಲಿವರೆಗೂ ನನ್ ಕಡೆ ಅದ ಅಮೌಂಟ್ ಅವ್ರು ಕೊಟ್ಟಿದಾರಲ್ಲ, ಅದನ್ನ ಅಲ್ಲಿವರೆಗೂ ಇದಕ್ಕೆ ಸಾರ್ವಜನಿಕವಾಗಿ ಈ ರಸ್ತೆಗೆ ಖರ್ಚು ಮಾಡ್ತಾ ಇದ್ದೀನಿ.
ತಮ್ಮ ಹೆಸರು?
ಸವಿತಾ ಉಮೇಶ್ ನಾಗರೆಡ್ಡಿ.
ಮೂರು ಯರೇಹಂಚಿನಾಳ ಗ್ರಾಮದಲ್ಲಿ ಸವಿತಾ ಉಮೇಶ್ ನಾಗರೆಡ್ಡಿ ಅವರು ತಮ್ಮ ಗೃಹಲಕ್ಷ್ಮಿ ದುಡ್ಡಿನಲ್ಲಿ ಆ, ಒಂದು ರೈತ ಎಲ್ಲಾ ರೈತರಿಗೂ ಸಹಾಯವಾಗ್ಲಿ ಅಂತ ಒಂದು ಕೋಟುಂಚಿ ಟು ಯರೇಹಂಚಿನಾಳ್ ರೋಡನ್ನು ತಮ್ಮ ಕ- ಗೃಹಲಕ್ಷ್ಮಿ ದುಡ್ಡಿನಲ್ಲಿ ಆ ರೆಡಿ ಮಾಡಿಸ್ತಾ ಇದ್ದಾರೆ, ಕಂಟಿಗಳನ್ನು ಕೀಳಿಸ್ತಾ ಇದ್ದಾರೆ. ರ- ಯಾವ ರೈತರಿಗೂ ತೊಂದರೆ ಆಗ್ಬಾರ್ದಂತ ಅಂತ ಮಹಿಳೆಗೆ ನಮ್ಮ ಧನ್ಯವಾದಗಳನ್ನು ಹೇಳುತ್ತೇನೆ.
ತಮ್ಮ ಹೆಸರು?
ರೇಣುಕಾ ಗಡಾತ್.
ಯಲಬುರ್ಗಾ ಕ್ಷೇತ್ರಕ್ಕೆ ಬರುವ ಯರೇಹಂಚಿನಾಳ ಗ್ರಾಮದಿಂದ ಕೋಟುಂಚಿವರೆಗೂ ಈ ರಸ್ತೆ ಕ- ನಾವು ಮನವಿ ಕೊಟ್ಟಿದ್ವಿ ರಾಯರೆಡ್ಡಿ ಸಾಹೇಬ್ರಿಗೆ. ಈ ಮೂಕಂಟಿ ಬೆಳೆದವು, ಆಮೇಲೆ ಡಂಬರಿ ರಸ್ತೆ ಮಾಡಿಕೊಡ್ಬೇಕು, ಡಂಬರಿ ರಸ್ತೆ ಅಲ್ಲಲ್ಲೇ ಗುಂಡಿ ಬಿದ್ದವು, ಅವನ್ ಕೇಳ್ಬೇಕು, ಮತ್ತೆ ಒಂದು ಹಳ್ಳಕ್ಕ ಸೇತುವೆ ನಿರ್ಮಾಣ ಮಾಡಿಕೊಡ್ಬೇಕಂತ ಹೇಳಿ ನಾವು ಮನವಿ ಕೊಟ್ವಿ. ಮನವಿ ಕೊಟ್ರು ಅವ್ರು ಇನ್ನೂವರೆಗೆ ಎಷ್ಟು ಆರು ತಿಂಗಳಾದ್ರೂ ಡಿಸೆಂಬರ್ದ ಮುಂಚೆನ ಕೊಟ್ಟರು, ಇನ್ನೂ ಏನು ಇವ್ರಿಗೆ ಏನು ಮಾಡಿಲ್ಲ ಅವರು. ಇವರ ರಾಯರೆಡ್ಡಿ ಸಾಹೇಬ್ರು ಹೇಳಿದ್ರು, ಈಗ ಎಲ್ಲೇ ಒಂದು ಮಾಧ್ಯಮಕ್ಕೆ ಮುನಿಗೆ ಹೇಳಿದ್ರು, ನಮ್ಮ ಮೊನ್ನೆ ಕೇಳಿದೆ, ಆ ಎಲ್ಲೇ ನಮ್ಮ ಕ್ಷೇತ್ರದ್ದು ಈ ಎಲ್ಲ ಕಡೆ ರಸ್ತೆ ಅಭಿವೃದ್ಧಿ ಅದಾವು, ಎಲ್ಲ ಕರೆಕ್ಟ್ ಓಕೆ ಅದಾವ ಅಂತ ಹೇಳಿದ್ರು ಅವರು. ಈಗ ಈಗ ನಡೆದೈತಿ, ಈಗೆಲ್ಲ ಮನವಿ ಕೊಟ್ರು ಯಾವೂ ಮಾಡಿಲ್ಲ. ಈ ಮೊನ್ನೆ ಇದನ್ನ ಇದ ರಸ್ತೆ ಸಲುವಾಗಿ ಒಂದು ಮಾಧ್ಯಮಕ್ಕೆ ಗಮನಿಸಿದ್ರು. ಗಮನಿಸಿದ ಸವಿತಾ ನಾಗರೆಡ್ಡಿ ಅವರು ಈ ನೋಡಿದ್ಗಳನ್ನ ಇಲ್ಲ ನಾವೇ ಎಬ್ಬಿಸ್ಬೇಕಂತೇಳಿ ಅವರು ಗೃಹಲಕ್ಷ್ಮಿ ಹಣದಲ್ಲಿ ಅವ್ರ ಸ್ವಂತ ಒಂದು ಕಂಟಿ ಎಬ್ಸ ವ್ಯವಸ್ಥೆನ ಅವರು ಮಾಡಾಕತ್ಯಾರ ಇವ- ಇಂದು. ಇವತ್ತು ಅವ್ರು ಮಾಡೋದಂದ್ರೆ ಅವ್ರಿಗೆ ಅಭಿನಂದನೆ, ಈ ಟಿವಿ ಮೂಲಕ ಅಭಿನಂದನೆ ಹೇಳ್ಬೇಕು. ಯಾಕೆ ಕಾರಣ ಅಂತಂದ್ರ ಇವತ್ತಿನ ಕಾಲದಾಗ ಇವತ್ತು ಹೆಣ್ಮಕ್ಳು ಗೃಹಲಕ್ಷ್ಮಿ ಹಣ ಹಣದಲ್ಲಿ ಇವತ್ತು ಗ- ಒಂದು ಸ್ವಂತ ಇವತ್ತು ಬಂಗಾರ ತಗೊಂಡ್ರ, ಬೆಳ್ಳಿ ತಗೊಂಡ್ರ, ಆಮೇಲೆ ಸ್ವಂತ ಉಳುಮೆ ಮಾಡ್ಕೊಂಡ್ರ, ಬೋರ್ ಹಾಕ್ಸ್ಯಾರ, ಏನೆಲ್ಲ ಮಾಡ್ಕೊಂಡ್ರ, ಸಣ್ಣ ವೈಯಕ್ತಿಕ ಮಾಡ್ಕೊಂಡ್ರ, ಸಾರ್ವಜನಿಕರಿಗೆ ಮಾಡಿದಾರೆ ಯಾರನ್ನೂ ನಾ ಕಂಡಿಲ್ಲ. ಇವತ್ತು ಸಾರ್ವಜನಿಕರು ಇವತ್ತು ರೋಡ್ ಕಂಟಿ ಎಬ್ಸ ವ್ಯವಸ್ಥೆ ಮಾಡಕತ್ಯಾರ ಅಂದ್ರ ಅವತ್ತಿಗೆ ಅವ್ರಿಗೆ ಎಷ್ಟು ಅಭಿನಂದನೆ ಹೇಳಿದ್ರು ಕಡಿಮೆ ಅಂತ ನಾವು ಹೇಳ ಹೇಳ ಬಯಸ್ತೀನಿ ಈ ಮೂಲಕ. ಈಗ ಸದ್ಯದಲ್ಲಿ ಇವತ್ತು ರಾಯರೆಡ್ಡಿ ಸಾಹೇಬ್ರ ಅದು ಸೇತುವೆ ರೆಡಿ ಮಾಡ್ಬೇಕು, ಆಮೇಲೆ ಒಂದು ಕ ಏನು ರೋಡ್ ರಸ್ತೆನ ಡಾಂಬರೀಕರಣ ಮಾಡಿಕೊಡ್ಬೇಕು ಎಂದು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡು.